ನಮ್ಮ ನಿಮ್ ಕಾಲದಾಗ ಯಾವ್ದಾರ ಮೊಬೈಲ್ ಇತ್ರ?
ಏನೂ ಇಲ್ಲಪ್ಪ.
ಈ ಮೊಬೈಲ್ ನಿಂದ ಸ್ವಾಮಿ ಒಳ್ಳೇದ್ ಹೋಯ್ತಿ ನೋಡಿ. ಇವಾಗ ಯಾರೋ ಆಕ್ಸಿಡೆಂಟ್ ಆದ ಇನ್ನೊಂದು ಮತ್ತೊಂದು ಸಡನ್ ಆಗಿ ಗೊತ್ತಾಗುತ್ತೆ. ಅವಾಗ ಬಸ್ಸಾಗೆ ಹೋಗ್ಬೇಕಾಯ್ತು, ತಿಳಿಸ್ಬೇಕಾಯ್ತು, ಲೆಟರ್ ಬರಿಬೇಕಾಯ್ತು. ಓ ನಿಮ್ ಕಾಲದಾಗ ಯಾವಾಗ?
ಹೌದಾ? ಹ್ಞೂ, ನೋಡಿ ಏನೋ ಮಾಡ್ಕೊಂಬಿಟ್ಟಿದ್ವಿ, ಎಲ್ಲ ಬಂದ್ಲು, ನಾವು ಕರ್ಕೊಂಬಂದಿದ್ದೀನಿ.
ಹ್ಮ್ ಬಿಡಿ, ಟೆನ್ಷನ್ ತಗೋಬೇಡಿ, ಅಚ್ಚುಕಟ್ಟಾಗಿ ಮಾತಾಡಿ ಸ್ವಾಮಿ. ಅಯ್ಯೋ ನೀವು
ನನ್ನ ಮೊಮ್ಮ ನನ್ನ ಮೊಮ್ಮಗಳು ಮಕ ನೋಡಿ ಎಷ್ಟು ದಿವಸ ಆಗಿತ್ತು, ಎಲ್ಲ ಇಲ್ಲೇ ಪಕ್ಕದಾಗ ಕುಂತಿದ್ದಾಳೆ.
ಜಾಸ್ತಿ ಟೆನ್ಷನ್ ತಗೋಬೇಡಿ ಯಜಮಾನ ಅಯ್ಯಾರೆ. ನೀವು ಟೈಮ್ ಸರಿ ಇದು ರಾಗಿ ರೊಟ್ಟಿ ರೂಢಿ ಮಾಡ್ಕೊಳ್ಳಿ ಸ್ವಾಮಿ.
ರಾಗಿ ರೊಟ್ಟಿ ಉರುಡಿ ಮಾಡ್ಕೊಂತೀನಿ ಅದಕ್ಕೇನೆ.
ಓಡ್ಬೇಡಿ ಸ್ವಾಮಿ, ನಮಗೆ ನೋಡಿ ಬೇಜಾರಾಗುತ್ತೆ.
ನಾನು ಅದೇ ಹೆಸ್ರು ಸಂಕ್ರಾಂತಿ ಹಬ್ಬಕ್ಕೆ
ಓ
ನಾನೇನಾರ ಬದುಕಿದ್ರೆ ಅಲ್ಲಿವರೆಗೂ ಬೇಡ.
ಓ
ಸಂಕ್ರಾಂತಿ ಹಬ್ಬಕ್ಕೆ ಅವಳಿಗೇನು ತಲುಪಬೇಕು ಅವಳಿಗೆ ಭಾಗ, ಇವ್ರಿಗೇನು ತಲುಪಬೇಕು ಮಗನಿಗೆ ಭಾಗ ಮಾಡ್ಯಾನ ಅಂತ ಇದ್ದೀನಪ್ಪ.
ಹ್ಞೂ ಸ್ವಾಮಿ, ನಮ್ಮ ಮಾತು ಅಂದ್ರು ಅಂತ ಬೇಜಾರು ಮಾಡ್ಕೋಬೇಡಿ.
ಹಾಂ
ಅವರಿಗೆ ಭಾಗ ಕೊಡೋದ್ಕಿಂತ ಆಮೇಲೆ ಮಾರ್ಕೊಂಡು ಹತ್ಲನೆ ಎತ್ಬಿಟ್ಟವ್ರು ಅಲ್ಲ ನಮ್ಮ ಅನುಭವ. ಅವ್ರ ಮಗಳು ಅಂತ ಅಂದ್ರಲ್ಲ, ಆ ಮೊಮ್ಮಗಳ ಹೆಸರಿಗೆ ಮಾಡ್ಬಿಡಿ ಸ್ವಾಮಿ ಅಂತ ಎಲ್ಲ ಬೇಜಾರು ಮಾಡ್ಕೋಬೇಡಿ
ಹಾಂ ಹಾಂ ಹ್ಞೂ, ಇಲ್ಲ ಇಲ್ಲ, ಕರೆಕ್ಟ್, ಒಳ್ಳೆ ಹೇಳ್ದೆ ಕಣಪ್ಪ. ನಾನು ಹಂಗೆ.
ಬಿಡಿ, ಗೋಳಾಡ್ಬೇಡಿ. ನಮಗೆ ಒಟ್ಟು ಇದೆ ಸ್ವಾಮಿ. ನೀವು ಏನ ಏನು ಜಮ್ಮಿ ನೋಡಿ ಹಿಂಗಾಗತ್ತೆ ಸ್ವಾಮಿ. ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ, ಆಮೇಲೆ ಹೊಲ್ಟಿ ಗಿಲ್ಟ್ರ ಇನ್ನೊಂದು ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ ಸ್ವಾಮಿ.
ಹಲೋ ಹಲೋ, ಇಲ್ಲ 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 ಇಲ್ಲ, ನಾನು ಮ ಎರಡೆರಡು ನಿಮಿಷ ಮಾತಾಡ್ತೀನಿ.
ನೋಡಿ ಅದಕ್ಕೆ ಟೆನ್ಷನ್ ತಗಬೇಡಿ. ಮಾತ್ರೆ ನುಂಗಿದ್ರಾ?
ಮಾತ್ರೆ ಎಲ್ಲ ನುಂಗಿದ್ದೀನಿ. ಈ ತಣ್
ಹಾಂ, ಅಲ್ಲ ಇದು ಉಬ್ಸ ಕಸೆ ಜಾಸ್ತಿ ಆಗ್ಬಿಟ್ಟು ಒಂದು ಗಂಟ್ಲಿಗೆ ಅಟ್ಟಿಕೊಂಡಂಗೆ ಆಗ್ಬಿಡ್ತೈತೆ ಆಮೇಲೆ ನೋಡಿ.
ಥಂಡಿ ಥಂಡಿ ಅಲ್ವನಪ್ಪ, ಥಂಡಿ ಅಲ್ವ ಈಗ?
ಹಾಂ, ಅಲ್ಲ ಇದು ಈ ನೋಡಿ ಹಿಂಗಂತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಒಂದ್ ಹೇಳ್ತೀನಿ ಸ್ವಾಮಿ, ಇನ್ನ ಎಲ್ಲ ವಯಸ್ಸು ಕಳ್ದಿದ್ದೀರ, ಒಂದಿಷ್ಟ ಥಂಡಿ ಅಂದ್ರಲ್ಲ, ಈ ಮಕ್ಳಿಗೆ ಅದು ಕುಡಿಸ್ತಾರಲ್ಲ, ಇದು ಲೋಕಲ್ ಆಗಿ ಬಾರ್ ಅಂಗಡಿಗೆ ತಗಬೇಡಿ.
ಹಾಂ
ಇದು M S L M R P ಒಳಗೆ ಸೌರನ್ ಬ್ರಾಂದಿ ಅಂತ ಬರುತ್ತೆ ಸ್ವಾಮಿ.
ಹಾಂ,
ಆಗ ಅದನ್ನ ನೋಡಿ ಒಂದೊಂದ್ ಚೂರು ಬಿಸಿನೀರು ಹಾಸ್ಬಿಟ್ಟು ಅದ್ರೊಳಗೆ ಹಾಕ್ಕೊಂಡು ಕುಡಿದ್ರೆ ಈ ಗಸೆ ಕೆಮ್ಮು ಹೋಗುತ್ತೆ ಅಂತ ಯಾರೋ ಹಿರೀಕರು ನಿಮ್ಮಂತರ ಹೇಳಿದಾರೆ ಸ್ವಾಮಿ.
ಆಯಿತು.
ಹ್ಮ್
ನಂದೇನಿಲ್ಲ, ಏನಕ್ಕೆ ಫೋನ್ ಮಾಡಿಸ್ದೆ ಗೊತ್ತಾ ನಮ್ಮ ಪ್ರತಾಪ್ ಕೇಳಿ?
ಸೊ
ನಾನು ನಿನ್ನ ನೋಡಬೇಕು ಅನ್ನೋ ತುಂಬ ಆಸೆ ಆಗಿದೆಯಪ್ಪ ನರಸಿಂಹರಾಜು ಅಪ್ಪ. ಮಗು
ಅಲ್ಲ, ಇಂಥ ಟೈಮಾಗೆ ವಯಸ್ಸು ಟೈಮಾಗೆ ಮಳೆಗಾಲ ಟೈಮು ನೀವೆಲ್ಲ ಯಾಕೆ ಬರಕ್ ಹೋಗ್ತೀರಾ ಈ ಕಡೆಗೆ?
ಇಲ್ಲ ಇಲ್ಲ,
ಅಲ್ಲ ಈ ಕಡೆಗೆ ಯಾಕೆ ಅಂಟ್ರಿದಾರ?
ಒಂದು ನಿಮಿಷ ತಡಿಯಪ್ಪ. ನೀನು ತುಮಕೂರಿಂದ ಹೊಸದುರ್ಗಕ್ಕೆ ಬಸ್ಸಿದೆ, ನೀನು ಹೊಸದುರ್ಗಕ್ಕೆ ಬಂದ್ಬಿಡು ನಾಳೆ.
ಹಾಂ ಹಾಂ
ನಾಳೆ ನಮ್ಮ ಕಾರ್ ಕಳಿಸ್ಕೊಡ್ತೀನಿ. ಆ ಕಾರಲ್ಲಿ ನೀನು ನಮ್ಮ ಮನೇಲಿ ಬಂದು ಒಂದು ದಿವಸ ನಮ್ಮದು ನೀವು ಒಂದು ದಿವಸ ಒಂದು ನಾನು
ಓ ಬೇಡ ಅಲ್ಲ ಸ್ವಾಮಿ, ಆಹಾ ಬೇಡ. ಆಮೇಲೆ ಅವರು ನಿಮ್ಮ ಮಗಳು ಬೇರೆ ಅಲ್ಲೇ ಐತಿ, ಆಮೇಲೆ ಯಾವನು ಇದು ಏನ್ ಅಪಾರ್ಥ ತಿಳ್ಕೊಂಡವ್ರು ಏನು ಬೇಡ ಸ್ವಾಮಿ ಈಗ್ಲೇ.
ನಾನು ಅಲ್ಗಲ್ಲ ಮನೆಗೆಲ್ಲ ಕರೀತಾ ಇರೋದು.
ಓ
ನಮ್ಮ ಫ್ಯಾಕ್ಟ್ರಿ ಹತ್ರ ಕರ್ಕೊಂಬರ್ತಾನೆ ಡ್ರೈವರು.
ಹಾ
ನನ್ನ ಮನ್ಸಿಗೆ ನೆಮ್ಮದಿಗೋಸ್ಕರ ನಾನು ನಿಂಗೊಂದಿಷ್ಟು ಏನೋ ಉಡುಗೊರೆ ಕೊಡೋಣ ಅಂತ ಇದ್ದೀನಿ.
ಸ್ವಾಮಿ, ನೀವು ಆರೋಗ್ಯ ಕಾಪಾಡ್ಕೊಳ್ಳಿ, ಶುಗರ್ ಐತೆ, ಆಮೇಲೆ ಕೆಮ್ಮು ಬೇರೆ ಉಬ್ಸ ನೋಡಿ, ಹಂಗ್ ಬಂದ್ಬಿಡ್ತು ಅಂದ್ರೆ ಒಂದೇ ಸಲ ಗಂಟ್ಲಿಗೆ ಅಡ್ಡಿ ಬಿಡ್ತೈತೆ.
ಅದಕ್ಕೆ ಅಪ್ಪ ನನ್ನ ಭಾಗದ ದೇವರು ನೀನು. ನಾನು ಏನು ತಾ ನಿನ್ನೊಂದ್ಸರಿ ಕಣ್ಣಾರೆ ನೋಡೋಣ ಅಂತ ಹೇಳ್ಬಿಟ್ಟು ನೀನು ಬೆಳಗ್ಗೆ ಒಂದು ಹೊಸದುರ್ಗಕ್ಕೆ ಬಸ್ಸಿದೆ,
ಹಾ ಹೊಸದೂರು ಈ ಬೆಳಿಗ್ಗೆ ಬೆಳಿಗ್ಗೆ ಆಗಲ್ಲ ಸ್ವಾಮಿ.
ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊತೀನಿ,
ಅಲ್ಲ, ಬೆಳಿಗ್ಗೆ ನಮ್ಮ ಆತ್ಮೀಯರದು, ನಮ್ಮ ಜಮೀನ್ ಪಕ್ಕ ಬಲ್ಗೌಡ್ರದ್ದು ಒಂದು ಮಗಂದು ಮದುವೆ ಇಷ್ಟ, ಮಗಳದು.
ದಯವಿಟ್ಟು. ನಾನು ನೋಡಪ್ಪ, ನೀನು ಮದುವೆ ಇವತ್ತಿರುತ್ತೆ, ಅವ್ರು ಇರ್ತಾರೆ, ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ.
ಹ್ಮ್ ಹಾ
ಅದಕ್ಕೆ ನೀನು ಬೆಳಗ್ಗೆ ಡೈರೆಕ್ಟ್ ಬಸ್ ಇದೆ ಹೊಸದುರ್ಗಕ್ಕೆ, ನೀನು ಎಲ್ಲೂ ಇಳಿಯಂಗಿಲ್ಲ ಏನಿಲ್ಲ.
ಹಾ
ನೀನು ಬಸ್ ಬಂದು ಇಳಿದ್ಬಿಟ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ನನ್ನ ಕ ನನ್ನ ಡ್ರೈವರ್ ಕಳಿಸ್ಕೊಡ್ತೀನಿ.
ಹಾ ಹಾ
ಒಂದು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಕಳಿಸ್ಕೊಡ್ತೀನಿ. ಅವ್ನು ಕರ್ಕೊಂಡು ಸೀದಾ ಫ್ಯಾಕ್ಟ್ರಿ ಹತ್ರ ಬರ್ತಾನೆ. ನಮ್ಮ ಫ್ಯಾಕ್ಟ್ರಿ ಹತ್ರ ನಾನು ಏನೋ ನನ್ನ ಕೈಲಿರೋದಿಷ್ಟು ಧನ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಿನಗೆ.
ಹಾ ಹಾ
ಅದು ನನ್ನ ನೆನಪಿಗೋಸ್ಕರ ಒಂದು ಉಂಗುರ ಮಾಡಿಸಿಕ್ಕಿದ್ದೀನಿ. ಅವೆರಡು ಬಂದು ತಗೊಂಡು ತೋಟದಲ್ಲಿ ಕಾಯಿ ಪಾಯಿ ಎಲ್ಲ ಐತೆ, ನೀನು ಕಾರ್ ತುಂಬ ಲೋಡ್ ಮಾಡಿಸ್ಕೊಂಡು ನಿಂಗೆ ಏನು ಬೇಕೋ ತಗೊಂಡು ನಿಮ್ಮ ಊರಿಗೆ ಹೊಡ್ಸ್ಕೊ ಕಾರು. ನಮ್ಮ ಡ್ರೈವರ್ ಅಲ್ಲಿಂದ ಬರ್ತಾನೆ. ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಇಲ್ಲ ಅನ್ಬೇಡಪ್ಪ ದಯವಿಟ್ಟು.
ಸುಮ್ಮನೆ ಸ್ವಾಮಿ, ನೀವು ಹಂಗೆಲ್ಲ ಇದು ಮಾತಾಡ್ಬೇಡಿ. ಇವ್ರ ಅಣ್ಣ ಅಯ್ಯಾರೆ ಮಾತಾಡ್ಬೇಡಿ ನೋಡಿ. ನಮ್ಗೆ ಖಂಡಿತ ಬೆಳಿಗ್ಗೆನ ಆ ಬೆಳಿಗ್ಗೆನ ಎಂಟು ಒಂಬತ್ತು ಗಂಟೆ ಹಂಗ ಒಂದು ಫೋನ್ ಹಾಕೊಂಡು ನಿಮ್ಮ ಮಗರ್ನ ಒಂಚೂರು ಅಷ್ಟೊತ್ತಿಗೆ ಮುಹೂರ್ತ ಮುಗಿಸ್ಕೊಂಡು ಹಂಗೆ ಬಸ್ ಹತ್ತಿ ಬಿಡ್ತೀನಿ ಸ್ವಾಮಿ ಹೊಸದುರ್ಗಕ್ಕೆ.
ಹಾಂ, ಯಾಕೆ ಗೊತ್ತಾ?
ಹ್ಞೂ ಬಿಡಿ ಬಿಡಿ, ನೀವು ಇದು ಮಾತಾಡ್ಬೇಡಿ, ಉಸುರು ಕಟ್ಬೇಡಿ.
ಅಲ್ಲಲ್ಲ, ಇಲ್ಲಿ ನಾನು ಫ್ಯಾಕ್ಟ್ರಿ ಹತ್ರ ಏನು ಕರ್ಸ್ಕೊಂತ ಇದ್ದೀನಿ ಗೊತ್ತಾ?
ಹ್ಮ್
ನನ್ನ ಮನ್ ನನ್ನ ಹೆಂಡ್ತಿ ಆಗಲಿ ನನ್ನ ಸೊಸೆಗಾಗಲಿ ಇವೆಲ್ಲ ಕೊಡೋದಕ್ಕೂ ಒಂದು ಅವಳು ಅಷ್ಟು ಹಾಳು ಮಾಡಿ ಬಂದ್ಲು, ಈಗ ಹೋಗಿ ಇದು ಬೇರೆ ಕೊಡ್ತಿದ್ದೀರಾ ಅಂತ ಅದಕ್ಕೆ ಬೇಜಾರು. ಅದಕ್ಕೆ ನನ್ನ ಮಗ ನಾನು ಮಾತಾಡ್ಕೊಂಡು ನಿನಗೇನೋ ಒಂದಿಷ್ಟು ಕೈಲಾಗಿ ಧನ ಸಹಾಯ ನಿನ್ನ ಮನೆಗೆ ಕಟ್ತಿದ್ಯಂತಲ್ಲ, ನನ್ನ ಕೈಲಿಂದ ಒಂದಿಷ್ಟು.
ಹ್ಞೂ ಹ್ಞೂ ನೀವು ದನ ತಾಯಿ ಏನಿಲ್ಲ ನೋಡಿ, ನಾವು ನಿಮ್ಮ ಬಲಾಂದ್ರಕ್ಕೋ ಇದು ಇದು ಒಂಥರ ಅಭಿಮಾನಕ್ಕೋಸ್ಕರ ನಾನು ವಯಸ್ಸಾಗ್ತೀವಿ, ಅವ್ರಿಗೆ ಸುಳ್ಳು ಹೇಳ್ಬಾರ್ದು ಅಂತ ಬರ್ತೀನಿ ಸ್ವಾಮಿ ಅಷ್ಟೇ.
ಹ್ಞೂ, ಇಲ್ಲ ಇಲ್ಲ, ನೀವು ಖಂಡಿತ ಬರಬೇಕಪ್ಪ. ನಿಮ್ಮ ತಂದೆ ಅಂತ ತಿಳ್ಕೊ ನನ್ನ.
Hosadurga civil bus civil bus stand, government bus stand Swami?
Government bus ಸ್ಟ್ಯಾಂಡಲ್ಲಿ ಹೊಸ್ದು ಒಂದು ಅರ್ಧ ಅರ್ಧ ಗಂಟೆಗೂ ಒಂದೊಂದು ಬಸ್ ಇದೆ ಹೊಸದುರ್ಗಕ್ಕೆ ಡೈರೆಕ್ಟು.
ಹ್ಞೂ
ಒಂದು ಎಪ್ಪ ನೂರು ರೂಪಾಯಿನೇನೋ ಚಾರ್ಜ್ ತಗೊಬೋದು, ಎಪ್ಪತ್ತೆಂಬತ್ತು ರೂಪಾಯಿನೇನೋ. ನಾನು ಬಸ್ಸಾಗ ಓಡಾಡೋಲ್ವಲ್ಲಪ್ಪ, ನನಗೆ ಗೊತ್ತಿಲ್ಲ ಒಟ್ಟಿನಾಗೆ.
ಹಾಂ ಹಾಂ
ಶಿಸ್ತಾಗಿ ನೀನು ಬಂದು ಇದಕ್ಕೆ ಹೊಸದುರ್ಗದಲ್ಲಿ ಇಳಿದ್ರೆ ನಮ್ಮದು ನಮ್ಮ ಯಾವನೋ ಮೂರು ಕಾರಲ್ಲಿ ಯಾರನೋ ಒಬ್ಬರು ಡ್ರೈವರ್ ಕಳಿಸ್ಕೊಡ್ತೀನಿ, ಅವ್ನು ಬಂದು ಸೀದಾ ಕರ್ಕೊಂಬರ್ತಾನೆ.
ಹ್ಞೂ
ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಫ್ಯಾಕ್ಟ್ರಿ ನೋಡ್ಕೊಂಡು ನಾ ಕೊಟ್ಟಿದ್ದು ಒಂಚೂರು ದನ ಒಂಚೂರು ಹೇಳಿದ್ನಲ್ಲ, ಅದನ್ನು ಒತ್ತಿ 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 ಹೇಳ್ಬಾರ್ದು.
ಹಾಂ ಹಾಂ ಏನು ಅದ ಇದಕ್ಕೋಸ್ಕರ ಬರ್ತೀನಿ, ಹಾಂ ಇದಕ್ಕೋಸ್ಕರ ಬರ್ತಾ ಇದ್ದೀನಿ ಸ್ವಾಮಿ, ನಿಮ್ಮ ಇದಕ್ಕೋಸ್ಕರ ಮಾತಿಗೆ ಕಟ್ಬಿದ್ದು. ಆಮೇಲೆ ಇದು ನಾನು ಏನು ನೀವು ಕೊಡ್ತೀರಾ ಬಿಡ್ತೀರಾ ಹಂಗೆ ಹಿಂಗೆ ಅನ್ನೋದು, ನಾನು ನಮ್ಮ ಜಮೀನು ನಮ್ಮ ತೋಟದಾಗೆ ಒಂದು ಕಾಯಿ ಒಂದು ಎಳ್ನೀರು ಕೊಡ್ತಾನಲ್ಲ ನಾನು, ನಿಮ್ಮ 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 ಅಭಿಮಾನಕ್ಕೋಸ್ಕರ ಬರ್ತಾ ಇರೋದು.
ಏ ಇಲ್ಲಪ್ಪ, ನಾನು Narasimharaju, ನಿನ್ನ ಆಲ್ಟು ಎಷ್ಟು ದೊಡ್ಡದು ವಿಶಾಲ ಅಂತ ನನ್ನ ಮಗಳು ಫೋನ್ ಮಾಡಿದಾಗನೇ ನೀನು ಅವಳನ್ನ ಒಂದು ಕೆಟ್ಟ ದೃಷ್ಟಿಲಿ ನೋಡಿಲ್ವಲ್ಲ, ಆವಾಗಲೇ ನೀನು ಎಷ್ಟು ದೊಡ್ಡ ಮನುಷ್ಯ ಅಂತ ಗೊತ್ತಾಗಿಲ್ವ ನಮಗೆ?
ಓ ಹಾಂ ವಿಶಾಲ ಅಲ್ಲ ಅದು, ಯಾರು ವಿಶಾಲ ಅಲ್ಲ ಸ್ವಾಮಿ, ನಾವು ನಿಮ್ಮ ಮಗಳ ಹೆಸರು, ನಮ್ಮ ಮನೆಯವ್ರ ಹೆಸರು ವಿಶಾಲ ಅಮ್ಮ ಅಂತ ಸ್ವಾಮಿ.
ಅಲ್ಲಪ್ಪ, ಲಲಿತಾ ಲಲಿತಾ
ಹಾಂ ಹಾಂ ಇದೇನಪ್ಪ ಅಂತ ನಾನು.
ಅಲ್ಲ, ನೀನು ಅಕಸ್ಮಾತು ನಮ್ಮ ಇವ್ರು ಮಾಡಿದ್ರು ನನ್ನ ಮಗಳು ಮಾಡಿದ್ರು ಒಂದು ಕೆಟ್ಟ ದೃಷ್ಟಿಲಿ ನೋಡ್ದಾನೆ ಯಾರೇನೋ ಅಷ್ಟೆಲ್ಲ ಮಾಡಿದ್ಯಲ್ಲ, ಬೇರೆ ಆಗಿದ್ರೆ ಎಷ್ಟು ಎಲ್ಲ ಆಗೋಗೋದು.
ಹಾಂ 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 ಹಾಂ
ನೀನು ಎಂಥ ಎತ್ ಯಾವ ಎತ್ತು ತಾಯಿ ಮಗನ ನೀನು.
ಏನೋ ಬಿಡಿ ಸ್ವಾಮಿ, ನಿಮ್ಮಂತರ ಆಶೀರ್ವಾದ.
ಅದಕ್ಕೇನೆ ಬೆಳಗ್ಗೆ ನಾನು ಒಂದೊಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟಕ್ಕೆ ನಮ್ಮ ಹುಡ್ಗನ ಕೈಲಿ ಮಾಡಿಸ್ತೀನಿ.
ಹ್ಞೂ ಸ್ವಾಮಿ.
ನೀವು ಆದಷ್ಟು ಬೇಗ ಬೆಳಗ್ಗೆ ಒಂದು ಸ್ವಲ್ಪ ಬಂದರೆ, ಯಾಕೆ ಗೊತ್ತಾ, ನನಗೆ ಜಾಸ್ತಿ ಹೊತ್ತು ಫ್ಯಾಕ್ಟ್ರಿಲಿ ಇರೋಕ್ಕಾಗಲ್ಲ, ಸಾಯಂಕಾಲ ಆಗ್ತಾ ನಮ್ಮ ಮನೆಗೆ ಹೊರಟೋಗ್ಬಿಡ್ತೀನಿ. ಅಲ್ಲಿ ನೋಡಿದ್ದೀರಲ್ಲ, ಕಂಡೋರ್ ಮನೆ ಹೆಣ್ಮಕ್ಳು ಅವ್ರು ಹೊಟ್ಟೆ ಹುರ್ಕೊಂತಾರೆ, ಅವ್ರಿಗೆಲ್ಲ ಇಷ್ಟೆಷ್ಟೊಂದು ದುಡ್ಡು ಕೊಡ್ತೀರಾ.
ಹಾಂ
ಅದಕ್ಕೆ ಅದಕ್ಕೆ ನೀವು ಫ್ಯಾಕ್ಟ್ರಿಲಿ ನಾನು ನನ್ನ ಮಗ ಇರ್ತೀವಿ, ಬಂದರೆ ಈಸ್ಕೊಂಡು ಅದೇನೋ ಒಂದು ಕಾರು ಏನೋ ಕೆಟ್ಟೋಗಿದೆ ಅಂತ ಹೇಳ್ಕೊಂಬೋದು, ಇಲ್ಲ ರಿಪೇರಿ ಕಳ್ಸಿದ.
ಖಂಡಿತ ಬರ್ತೀವಿ ಸ್ವಾಮಿ.
ನಮ್ಮ ಕಾರಲ್ಲಿ ನಿಮ್ಗೆ ಏನು ಬೇಕೋ ಕಾಯಿ ಒಂದಿಷ್ಟು ಎಲ್ಲ ಬ ಅಕ್ಕಿ ಅಕ್ಕಿ ಮೂಟೆ ಇದ್ದಾವೆ.
ಹಾಂ
ಹಾಂ, ಅಕ್ಕಿ ಮೂಟೆ, ಕಾಯಿ, ಅಡಿಕೆ ಬೇಕಾದ್ರೆ ಅಡಿಕೆ, ಹಾಂ ಇದೆಲ್ಲ ಇದ್ದಾವೆ.
ಏನೋ ನಿಮ್ಮದು ನಿಮ್ದು ನೀವು ಏನೋ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಿಮ್ದು ಏನೈತಿ ಮನೆಗಿರೋದು ಒಂದು ಒಂದು ಇದು ಒಂದು ಹತ್ತು ಕಾಯಿ ಅಷ್ಟೇ.
ಹ್ಞೂ, ಅದನ್ನು ಕಾರಲ್ಲೇ ಲೋಡ್ ಮಾಡಿ ಕಳಿಸ್ತೀನಿ. ನಿಮ್ಮ ಮನೆಗೆ ಡೈರೆಕ್ಟ್ ಹೋಗಿ ಬೇಕಾದ್ರೆ ವಾಪಸ್ ಕಾರ್ ಕಳಿಸಿರಂತೆ.
ಆಯ್ತು ಸ್ವಾಮಿ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಬೆಳಿಗ್ಗೆ ಬಾರಪ್ಪ.
ಹಾಂ ಆಯ್ತು ಸ್ವಾಮಿ.
ನಿನಗೋಸ್ಕರ ನಾನು ಫ್ಯಾಕ್ಟ್ರಿಗೆ ಬರ್ತಾ, ನಾನು ಫ್ಯಾಕ್ಟ್ರಿಗೆ ಹೋಗೋದು ಬಿಟ್ಟು ಆಲೇ ಹದಿನಾರು ವರ್ಷ ಆಯಿತು ಫ್ಯಾಕ್ಟ್ರಿಗೆ ಹೋಗ್ತಾ ಇಲ್ಲ.
ಹಾಂ
ನಿನ್ನ ಕರ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ನಾಳೆಗೆ ಬರ್ತಾ ಇರೋದು ಅಷ್ಟೇ, ನೀನು ನೋಡಬೇಕು ಅಂತ.
ಒಳ್ಳೆ ದೊಡ್ಡ ಮಾತು ಸ್ವಾಮಿ, ದೊಡ್ಡ ಮಾತು. ನೀವು ಇನ್ನೂ ನೂರು ವರ್ಷ ಚೆನ್ನಾಗಿರಿ ಸ್ವಾಮಿ.
ಹ್ಞೂ, ಆಯ್ತಪ್ಪ, ಧನ್ಯವಾದಗಳು.
ಹಾಂ ಆಯ್ತು ಸ್ವಾಮಿ, ನೂರು ವರ್ಷ ಚೆನ್ನಾಗಿರಿ. ಟೈಮಿಗೆ ಸರಿಯಾಗಿ ಇದು ಮಾತ್ರೆ ತಾಳಿ, ಆಮೇಲೆ ಇದು ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ರೊಟ್ಟಿ ತಾಳಿ, ಆಮೇಲೆ ಇದು ಒಂದು ಸ್ವಲ್ಪ ಮುದ್ದೆ ಊಟ ಮಾಡಿ.
ಹಾಂ, ಆಯ್ತಣ್ಣ, ಖಂಡಿತ ಭೇಟಿ ಮಾಡಿದ ನಂತರ ಮಾತಾಡೋಣ ಬಾ ನಿನ್ನ ಜೊತೆ.
ಆಯ್ತು ಸ್ವಾಮಿ, ಆಯ್ತು, ಒಳ್ಳೆ ಆಯ್ತು ಸ್ವಾಮಿ, ಒಳ್ಳೇದಾಯ್ತು ಅಣ್ಣ.
ನ ಆಯ್ತು ಅಣ್ಣ.
ಅಯ್ಯಾರೆ. ಹ್ಞೂ
ನರಸಿಂಹಣ್ಣ
ಓ
ಅಣ್ಣ, ಅದೇ ಅಪ್ಪ ಮಾತಾಡಿದ್ರೆ ಅಪ್ಪಾಜಿ
ನೀವು ಯಾಕೆ ಅವೆಲ್ಲ ಅವ್ರಿಗೆ ಟೆನ್ಷನ್ ಕೊಡಕ್ ಹೋಗ್ತೀರ? ಕೆಮ್ಮು ಬೇರೆ ಐತೆ, ಓ ಇದು ಉಪ್ತಾ ನೋಡಿ, ನೀವು ಬೇಜಾರು ಮಾಡ್ಕೊಳಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ.
ಹೇಳಣ್ಣ.
ಈ ಇದು ಸೌರನ್ ಬ್ರಾಂದಿ ಬರುತ್ತಲ್ಲ ಮಕ್ಕಳಿಗೆ, ಬಾ ಬಾಣ್ತಿದ್ರಿಗೆ ಅದು ಎಲ್ಲ ಕೊಡ್ತಾರಲ್ಲ ಸ್ವಾಮಿ ಸೌರನ್ ಬ್ರಾಂದಿ ಅಣ್ಣ.
ಹಾಂ ಹಾಂ ಹಾಂ. ಏನು ಡ್ರಿಂಕ್ಸ್ ಬಗ್ಗೆ ಗೊತ್ತಿಲ್ಲ ಅಣ್ಣ ನಮಗೆ.
ಹಾ, ಸೌರನ್ ಬ್ರಾಂದಿ ಅಂತ ಬರ್ತೈತೆ, ಅದನ್ನ ಬಿಸಿನೀರ್ ಕಾಯಿಸ್ಬಿಡೋದು.
ಹಾಂ ಹಾಂ.
ಬಿಸಿನೀರ್ ಕಾಯಿಸ್ಬಿಟ್ಟು ಒಂದೊಂದ್ ಇಷ್ಟಿಷ್ಟ ಸೌರನ್ ಬ್ರಾಂದಿ ನೋಡ್ರಿ, ಗಸೆ ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಯಾರನ್ನ ಹಿರಿ ನಮ್ಗಿನ್ನ ಹಿರೀಕರನ್ನ ಕೇಳಿ ನೋಡಿ.
ಹೌದಾ?
ಹ್ಮ್
ಏನ ಇಲ್ಲ ಅಣ್ಣ ಬಿಡಿ, ಅದ್ರ ಬಗ್ಗೆ ಏನೋ ನಮ್ಮದು
ಎಲ್ಲ ಉಪ್ಪು ಆಯ್ತು ಅವ್ರಿಗೆ.
ಗೊತ್ತಾಯಿತು. ನಾವು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಇದ್ದೀವಣ್ಣ.
ಕೆಮ್ಮು ಕೆಮ್ಮು ನೋಡ್ರಿ ಹೆಂಗ್ ಕೆಮ್ಮಿರು.
ಆಯಿತು.
ಹ್ಮ್ ಹ್ಮ್
ಬೆಳಿಗ್ಗೆ ಅಣ್ಣ ಅದೇ ಒಂದು ಏಯ್ಟ್ ತರ್ಟಿಗೆಲ್ಲ ಫೋನ್ ಮಾಡಲಾ ಅಣ್ಣ?
ಏನ್ ಸ್ವಾಮಿ?
ಏಯ್ಟ್ ತರ್ಟಿಗೆಲ್ಲ ಫೋನ್ ಮಾಡಲಾ? Call back you can comes time
Eight
eight thirty calling you. Hello.
Eight ಈಗ ಇಲ್ಲ ಗೊತ್ತಾಗಲ್ಲ ಸರ್ ಹಂಗಂದ್ರೆ ನಮ್ಗೆ.
ಅಲ್ಲ, ಎಂಟು ಎಂಟೂವರೆಗೆ ನಾನು ಫೋನ್ ಮಾಡಲ ನಿಮಗೆ?
ಹ್ಞೂ, ಅವ ಅಣ್ಣ ಅಯ್ಯರು ಹೇಳಿರಲ್ಲ ಎಂಟೂವರೆಗೆ ಫೋನ್ ಹಾಕಿ ನಾನು ಎಂಟೂವರೆಗೆ.
ಎಂಟೂವರೆಗೆ ಫೋನ್ ಹಾಕ್ತೀನಿ, ಎಂಟೂವರೆಗೆ ಫೋನ್ ಹಾಕ್ತೀನಿ ಅಣ್ಣ. ನೀವು ಒಂದು ಕಾಲು ಕಾಲು ಗಂಟೆ ಇಪ್ಪತ್ತು ನಿಮಿಷಕ್ಕೆಲ್ಲ ಹೊಸದುರ್ಗ ಹೊಸದುರ್ಗ ಕಡೆಗೆ ಬಸ್ಸಿದೆ.
ಆಯ್ತು ಸ್ವಾಮಿ. ಹಾ
ನೀವು ಹೊಸದುರ್ಗ ಬಂದರೆ ಇಲ್ಲ ಡ್ರೈವರ್ ಇಲ್ಲ ನಾನೇ ಆಯ್ತಣ್ಣ, ನಾನೇ ಬಂದು ಬೇಕಾದ್ರೆ ನಿಮ್ಮ ಪಿಕಪ್ ಮಾಡ್ಕೊಂಡು ಫ್ಯಾಕ್ಟ್ರಿ ಹತ್ರ ಇದ್ದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಹಂಗೆ ಹೋಗಿರಂತೆ ಅಣ್ಣ.
ಹಾ ಹಾ
ಅಪ್ಪಾಜಿ ಹೇಳಿದ್ರಲ್ಲ ಆಗೋತ್ತಾ, ಅವ್ರ ಸಾಯ ಅವ್ರಿಗೆ ನೋಯಿಸ್ಬಾರ್ದು ಅಂತೇಳಿ ನಿಮಗೆ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಬನ್ನಿ ಅಣ್ಣ ನಾಳೆ.
ಹ್ಮ್ ಆಯ್ತು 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 ಅಣ್ಣ, ಖಂಡಿತ ಬರ್ತೀವಿ. ಹನ್ನೊಂದು ಗಂಟೆ ಹೊತ್ತಿಗೆ ಅಲ್ಲಿ ಇರ್ತೀವಿ ಸ್ವಾಮಿ.
ಹನ್ನೊಂದು ಗಂಟೆ ನೀವು ಬಂದರೆ ಅದು ಮರ ಎಲ್ಲ ತೋರ್ಸೋಗ್ಬಿಟ್ರೆ ಬೇಕಾರೆ ಅಣ್ಣ, ನಾನು ಕೂಯಿಸ್ಬಿಟ್ಟು ನಿಮ್ಮ ಅಡ್ರೆಸ್ಸಿಗೆ ನಮ್ಮ ಡ್ರೈವರ್ ನೋಡ್ಕೊಂಬಂದಿರ್ತಾನಲ್ಲ ನಿಮ್ಮ ಅಡ್ರೆಸ್ ಮನೆ, ಅದೇ ಡ್ರೈವರ್ ಕೈಲಿ.
ಹಾ ಹಾ ಅಯ್ಯೋ ಯಾಕೆ ಸ್ವಾಮಿ ಕದ ಕದ ಕಿಟಿಕಿಗೆ ಅಲ್ಲಿಂದ ನೀವು ಪಾಪ ನಮಗೋಸ್ಕರ.
ಏ ಇಲ್ಲ ಅಣ್ಣ, ಅದು ಅರ್ಕಿಲೇಸು ಎಷ್ಟು ಒಂದು ಸೆಲೆನೇ ಎಷ್ಟು ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ನಿಮಗೆ ಕೊಡ್ತಿರೋದು, ನಾನು ನಮ್ಮ ಅಣ್ಣ ತಮ್ಮನಾಗಿ ಅಣ್ಣಂಗೆ ಗಿಫ್ಟು.
ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಖಂಡಿತ ಬನ್ನಿ ಅಣ್ಣ, ವಂದನೆಗಳು.
ವಂದನೆ ಅಣ್ಣ, ವಂದನೆ, ನಮಸ್ಕಾರ ಅಣ್ಣ.
ಹಾಂ.